ಎಲ್ಲರಿಗೂ ಶುಭೋದಯ. Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಕ್ಲಾಸ್ 9ನೇ ತರಗತಿ, ಪದ್ಯಭಾಗ 5, ಹೇಮಂತ. ಇದನ್ನು ಬರೆದಂತಹ ಕವಿಗಳು ಎಸ್.ವಿ. ಪರಮೇಶ್ವರ ಭಟ್. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ. ಕವಿ ಎಸ್.ವಿ. ಪರಮೇಶ್ವರ ಭಟ್ಟರು. ಜನನ 8ನೇ ಫೆಬ್ರವರಿ 1914. ಜನ್ಮಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ. ಕೃತಿಗಳು ಇಂದ್ರಬಾಹು, ರಾಗಿಣಿ ಸುರಹೊನ್ನೆ, ಉಪ್ಪು ಕಡಲು. ಇನ್ನು ಖ್ಯಾತಿಯನ್ನು ನೋಡೋದಾದರೆ ಕನ್ನಡದ ಶ್ರೇಷ್ಠ ಕವಿ, ಅನುವಾದಕ, ಸಾಹಿತ್ಯ ಸೇವಕರೆಂದು ಖ್ಯಾತರಾಗಿದ್ದರು. ಆಯ್ಕೆ ಹೇಮಂತ ಕವಿತೆಯನ್ನು ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಅಭ್ಯಾಸ ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೇಗಿರುತ್ತವೆ? ಉತ್ತರ, ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೂವಿಲ್ಲದೆ, ಹಸುರಿಲ್ಲದೆ, ಚಿಗುರು ಎಲೆಗಳಿಲ್ಲದೆ ಬೋಳಾಗಿರುತ್ತವೆ. ಎರಡನೆಯ ಪ್ರಶ್ನೆ, ಮಂಜು ಮುಸುಕನ್ನು ಹೊದ್ದು ಮಲಗಿರುವವರು ಯಾರು? ಉತ್ತರ, ಮಂಜು ಮುಸುಕನ್ನು ಹೊದ್ದು ಹೊಲಗದ್ದೆಗಳು ಮಲಗಿವೆ. ಮೂರನೆಯ ಪ್ರಶ್ನೆ, ಕಾನನದ ಹಕ್ಕಿ ಏನು ಮಾಡುತ್ತಿದೆ? ಉತ್ತರ, ಕಾನನದ ಹಕ್ಕಿಯು ಹಸಿವಿನಿಂದ ಕಣ್ಣೀರು ಸುರಿಸುತ್ತಿದೆ. ನಾಲ್ಕನೆಯ ಪ್ರಶ್ನೆ, ಎತ್ತಲೂ ಕಾಣುತ್ತಿರುವ ದೃಶ್ಯ ಯಾವುದು? ಉತ್ತರ, ಬಿಳಿಯ ಮಂಜು, ಹಿಮಗಾಳಿ, ನಡುಗುತ್ತಿರುವ ಮೌನವಾದ ಪ್ರದೇಶ, ಬರಡಾಗಿರುವ ಬನ, ಜಡವಾಗಿರುವ ಜನ ಮನಸ್ಸು, ಹೀಗೆ ಎತ್ತಲೂ ಕಾಣುತ್ತಿರುವ ದೃಶ್ಯಗಳು ನೋಡಬಹುದು.
ಇನ್ನು ಐದನೆಯ ಪ್ರಶ್ನೆ, ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹೇಗೆ ಹರಿಯುತ್ತದೆ? ಉತ್ತರ, ಮುಖದ ಪರದೆ ಮೆಲ್ಲ ಮೆಲ್ಲನೆ ಸರಿದು ಮೈನೆನೆದು ನಡುಗುತ್ತಾ ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹರಿಯುತ್ತಿದೆ. ಇನ್ನು ಆರನೆಯ ಪ್ರಶ್ನೆ, ಯಾವುದಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ? ಉತ್ತರ, ಹೇಮಂತ ಋತುವಿನ ಕಠಿಣ ಶಾಸನಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ. ಏಳನೆಯ ಪ್ರಶ್ನೆ, ಜೀವಗಳ ಧರ್ಮ ಯಾವುದು? ಉತ್ತರ, ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮವಾಗಿದೆ. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಉತ್ತರ, ಹೇಮಂತನು ಬಂದಿಳಿದಾಗ ಗಿಡಗಳಲ್ಲಿ ಹೂವಿಲ್ಲ, ಹಸುರಿಲ್ಲ, ಮರಗಳಲ್ಲಿ ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ, ಸುವಾಸನೆ ತರುವ ಗಾಳಿಯೂ ಇಲ್ಲದ ಪರಿಸ್ಥಿತಿ ಇತ್ತು. ಎರಡನೆಯ ಪ್ರಶ್ನೆ, ಹೊಲಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ ಏನು? ಉತ್ತರ, ಹೊಲಗದ್ದೆಗಳ ಮೇಲೆಲ್ಲ ಹೇಮಂತನು ಮಂಜು ಮುಸುಕನ್ನು ಹೊದಿಸಿ ನದಿಗಳು ಹಿಮದಿಂದ ಮೈನೆನೆದು ನಡುಗುತ್ತಾ ಹರಿಯುವ ಸ್ಥಿತಿಯನ್ನು ತನ್ನ ಮಂಜಿನ ಮುಖಪರದೆಯನ್ನು ಹೊದಿಸುವ ಮೂಲಕ ತಂದಿದ್ದಾನೆ. ಮೂರನೆಯ ಪ್ರಶ್ನೆ, ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ? ಉತ್ತರ, ಹೇಮಂತ ಋತುವಿನಲ್ಲಿ ಮರಗಳಲ್ಲಿನ ಎಲೆಗಳು ಹಣ್ಣಾಗಿ ಉದುರಿರುತ್ತವೆ. ಮರಗಳಲ್ಲಿ ಹೂವು ಹಸಿರು ಎಲೆಗಳಿಲ್ಲದ ಸ್ಥಿತಿಯನ್ನು ಕಾನನದ ಹಕ್ಕಿ ನೋಡಿ ಕಣ್ಣೀರು ಸುರಿಸುತ್ತದೆ ಎಂದು ಕವಿ ಮರಗಳ ಸ್ಥಿತಿಯನ್ನು ವರ್ಣಿಸಿದ್ದಾರೆ. ನಾಲ್ಕನೆಯ ಪ್ರಶ್ನೆ, ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬೇಕು? ಉತ್ತರ, ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮವಾಗಿದೆ. ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮವಾಗಿದೆ. ಮನುಷ್ಯನ ಬದುಕು ಸದಾ ಸಂಭ್ರಮದ ವಸಂತ ಋತು ಆಗಿರುವುದಿಲ್ಲ. ಕೆಲವೊಮ್ಮೆ ಬಾಳಿನಲ್ಲಿ ಕಷ್ಟ ನಷ್ಟಗಳು ಬರುತ್ತವೆ. ಆಗ ವಿಧಿಯನ್ನು ಹಳಿಯಬಾರದು, ಬಂದಿರುವ ಕಷ್ಟಗಳನ್ನು ಸಹಿಸಬೇಕು.
ಮುಖ್ಯ ಪ್ರಶ್ನೆ ಇ, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಹೇಗಿರುತ್ತದೆ ಎಂಬುದನ್ನು ವರ್ಣಿಸಿ. ಉತ್ತರ: ಹೇಮಂತ ಋತುವಿನಲ್ಲಿ ಹೂಗಳಿಲ್ಲ, ಹಸುರಿಲ್ಲ, ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ. ಈ ಸಮಯದಲ್ಲಿ ತೀವ್ರವಾದ ಮಂಜು ಬೀಳುವ ಕಾಲ. ಪ್ರಕೃತಿ ಈ ಸಮಯ ಮೈಮುರಿದು ಕೂರುತ್ತದೆ. ಹಕ್ಕಿಗಳು ಹಾರಾಟವನ್ನು ಕಡಿಮೆ ಮಾಡುತ್ತವೆ. ವೃಕ್ಷಗಳು ಎಲೆಗಳನ್ನು ಉದುರಿಸಿ ಬೋಳಾಗಿ ನಿಲ್ಲುತ್ತವೆ. ಕಾಡು ಪ್ರಾಣಿಗಳಿಗೆ ಆಹಾರ ಸಿಗುವುದು ಕಷ್ಟವಾಗುತ್ತದೆ. ಎಷ್ಟೋ ಪ್ರಾಣಿಗಳು ತಟಸ್ಥಾವಸ್ಥೆಗೆ ಜಾರುತ್ತವೆ. ಹಿಮದ ನೀರು ಹನಿಗಳ ಜೊತೆ ತಣ್ಣನೆಯ ಗಾಳಿ ಬೀಸಿ ಮಾನವನಿಗೂ ತೊಂದರೆಯನ್ನು ನೀಡುತ್ತಿದೆ. ಎತ್ತ ನೋಡಿದರೂ ಬಿಳಿ ಮಂಜು, ಹಿಮಗಾಳಿಗಳಿಂದ ಎಲ್ಲರೂ ಮೌನವಾಗಿ ನಡುಗುತ್ತಿರುತ್ತಾರೆ. ಎಲ್ಲೆಲ್ಲೂ ಬರಡು ಬಣಗಳು ತುಂಬಿದ್ದರಿಂದ ಮನುಷ್ಯನು ಜಡತ್ವದಿಂದ ಬೇಸರ ಪಡುತ್ತಾನೆ. ಮನುಷ್ಯ ಹೀಗೆ ಬೇಸರ ಪಡದೆ ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಬೇಕು. ಒಂದೊಂದು ಋತುವಿನಲ್ಲಿಯೂ ಒಂದೊಂದು ರೀತಿಯ ಸಂಸ್ಕಾರ ಪಡೆದು ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಮನುಷ್ಯ ಹೊಂದಾಣಿಕೆಯನ್ನು ಮಾಡಿಕೊಳ್ಳಬೇಕು ಎಂದು ಕವಿ ಈ ಕವಿತೆಯಲ್ಲಿ ವಿವರಿಸಿದ್ದಾರೆ. ಇನ್ನು ಮುಖ್ಯ ಪ್ರಶ್ನೆ ಈ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಂದರ್ಭದ ವಾಕ್ಯ, ಚಂಗುಡಿಯ ಸಿಂಗರದ ವರ ವರುತಗಳೆನಿಸಿ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಎಸ್.ವಿ. ಪರಮೇಶ್ವರ ಭಟ್ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಗಿಡಮರಗಳಲ್ಲಿ ಹೂವು, ಹಸಿರು ಚಿಗುರೆಲೆಗಳಿಲ್ಲದ್ದರಿಂದ ಕಂಡು ಗಿಡಮರಗಳು ಕೆಂಪಾದ ಚಿಗುರೆಲೆಗಳನ್ನು ಹೊಂದಿ ರಥದಂತೆ ಸಿಂಗರಿಸಿಕೊಂಡಿರಬೇಕೆಂದು ಕವಿ ವರ್ಣಿಸಿದ್ದಾರೆ. ಸ್ವಾರಸ್ಯ: ಕವಿ ಗಿಡಮರಗಳನ್ನು ಸಿಂಗರಿಸಿದ ರಥಕ್ಕೆ ಹೋಲಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಎರಡನೆಯ ಸಂದರ್ಭದ ವಾಕ್ಯ, ಸುಯೆಲ್ಲರ್ ಸೂಸುತ್ತಿವೆ ನಿನ್ನ ಹಳಿದು. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಎಸ್.ವಿ. ಪರಮೇಶ್ವರ ಭಟ್ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನ ಆಗಮನವಾದ ಮೇಲೆ ಹೊಲಗದ್ದೆಗಳು ಮಂಜಿನ ಮುಸುಕನ್ನು ಹೊದ್ದುಕೊಂಡು ಮಲಗಿರುತ್ತವೆ. ಆಗ ಮನುಷ್ಯ ಹೇಮಂತ ಋತುವನ್ನು ಹಳಿಯುತ್ತಾ ಸುಯ್ಯಲರ್ಸುಸುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸುತ್ತಾನೆ ಎಂಬುದನ್ನು ಕವಿ ವರ್ಣಿಸಿದ್ದಾರೆ. ಸ್ವಾರಸ್ಯ: ಕೆಲವೊಮ್ಮೆ ಬಾಳಿನಲ್ಲಿ ಕಷ್ಟ ನಷ್ಟಗಳು ಬರುತ್ತವೆ. ಆಗ ಕಷ್ಟ ಬಂದಿತೆಂದು ಹಳಿಯದೆ ಋತುಗಳಿಗೆ ತಕ್ಕಂತೆ ಬದಲಾಗಬೇಕೆಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮೂರನೆಯ ಸಂದರ್ಭದ ವಾಕ್ಯ: ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಎಸ್.ವಿ. ಪರಮೇಶ್ವರ ಭಟ್ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಮೈ ನಡುಗಿಸುವ ಚಳಿ ಇರುತ್ತದೆ. ಗಿಡ ಮರಗಳಲ್ಲಿ ಯಾವುದೇ ಹೂವು ಹಸಿರು ಚಿಗುರೆಲೆಗಳಿರುವುದಿಲ್ಲ. ಮರಗಳಲ್ಲಿನ ಹಣ್ಣೆಲೆಗಳು ಉದುರಿ ಬೋಳಾಗುತ್ತವೆ. ಈ ಸ್ಥಿತಿಯನ್ನು ಕಂಡು ಕಾನನದ ಪಕ್ಷಿ ಕಣ್ಣೀರ ಸುರಿಸುತ್ತಿದೆ ಎಂದು ಕವಿ ವರ್ಣಿಸಿದ್ದಾರೆ. ಸ್ವಾರಸ್ಯ: ಗಿಡಮರಗಳಲ್ಲಿ ವಾಸಿಸುವ ಎಲ್ಲ ಪಕ್ಷಿಗಳಿಗೆ ಆಗುವ ತೊಂದರೆಗಳನ್ನು ನೆನೆದು ಅವುಗಳು ದುಃಖಿಸುತ್ತಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ನಾಲ್ಕನೆಯ ಸಂದರ್ಭದ ವಾಕ್ಯ: ಎತ್ತಲುಂ ನಡುಗುತಿಹ ನೀರವಾಲೋಕ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಎಸ್.ವಿ. ಪರಮೇಶ್ವರ ಭಟ್ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಮೈ ನಡುಗಿಸುವ ಚಳಿ, ಎಲ್ಲೆಲ್ಲೂ ಹಿಮ, ಮಂಜು, ಚಳಿ, ಪ್ರಕೃತಿಯಲ್ಲಿ ಜಡತ್ವ ತುಂಬಿ ತುಳುಕುತ್ತದೆ. ಎಲ್ಲೆಲ್ಲೂ ನೀರಸ ವಾತಾವರಣವಿರುತ್ತದೆ. ಆದ್ದರಿಂದ ಕವಿ ಎತ್ತಲುಂ ನಡುಗುತಿಹ ನೀರವಾಲೋಕ ಎಂದು ವರ್ಣಿಸಿದ್ದಾರೆ. ಸ್ವಾರಸ್ಯ: ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಜಡಗೊಂಡು ಸ್ತಬ್ಧವಾಗಿರುತ್ತದೆ. ಪ್ರಕೃತಿಯನ್ನು ನೀರವ ಲೋಕಕ್ಕೆ ಹೋಲಿಸಿರುವುದು ಸ್ವಾರಸ್ಯವಾಗಿದೆ. ಐದನೆಯ ಸಂದರ್ಭದ ವಾಕ್ಯ: ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳಮರ್ಮ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಎಸ್.ವಿ. ಪರಮೇಶ್ವರ ಭಟ್ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದು ಪ್ರಕೃತಿಯ ಸಹಜ ಧರ್ಮ. ಅದರಂತೆಯೇ ಹೇಮಂತನ ಈ ಕಠಿಣ ಶಾಸನಕ್ಕೆ ಎಂದು ಹೇಳುವ ಸಂದರ್ಭದಲ್ಲಿ ಅದಕ್ಕೆ ತಲೆಬಾಗುವುದು ಸೃಷ್ಟಿಯೊಳ ಮರ್ಮ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಿ ಪ್ರಕೃತಿಯು ತನ್ನ ಸೃಷ್ಟಿಯನ್ನು ಉಳಿಸಿಕೊಳ್ಳುವುದನ್ನು ಇಲ್ಲಿ ಸ್ವಾರಸ್ಯಕರವಾಗಿ ಹೇಳಲಾಗಿದೆ. ಇನ್ನು ಮುಖ್ಯ ಪ್ರಶ್ನೆ ಉ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಮೊದಲನೇದು ಸಿಂಗರ ಸಿಂಗಾರ, ಮರುತ ಮಾರುತ. ಎರಡನೆಯದು ಮೌನ ಮಾತು, ಜಡ ಅಂದರೆ ಜಂಗಮ. ಮೂರು ಬಣ ಅಂದರೆ ವನ, ಮೊಗ ಮುಖ. ನಾಲ್ಕನೆಯದಾಗಿ ಚಿಗುರೆಲೆ ಲೋಪಸಂಧಿಯಾಗಿದೆ, ತಲೆವಾಗು ಆಗಮ ಸಂಧಿಯಾಗಿದೆ. ಐದನೆಯ ಪದ ನೀರವ ಅಂದರೆ ಮೌನ, ಕಠಿಣ ಇದರ ಪದ ಕಷ್ಟ. ಇನ್ನು ಚಟುವಟಿಕೆಯನ್ನು ನೋಡೋದಾದರೆ, ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಮತ್ತು ಕಂಠಪಾಠ ಮಾಡಿರಿ. ಮೊದಲನೆಯದ ಪದ್ಯಭಾಗದ ಭಾಗ ಹೇಮಂತ ಋತುರಾಜನಿಳೆಗೆ ಬಂದಿಳಿವಂದು ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ ದುಂಬಿಗಳ ದನಿಯಿಲ್ಲ ಹಕ್ಕಿಗಳ ಹಾಡಿಲ್ಲ ಕುಸುಮ ಗಂಧವ ತರುವ ಮರುತನಿಲ್ಲ. ಇನ್ನು ಎರಡನೆಯ ಪದ್ಯದ ಭಾಗ ಹೇಮಂತ ನಾಳಿಕೆಯ ಕಠಿಣ ಶಾಸನವಿಂತು ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಿಗಳ ಧರ್ಮ. ಮಕ್ಕಳೇ, ಇದಿಷ್ಟು. ಇನ್ನು ಹೇಮಂತ ಕವನವನ್ನು ರಾಗವಾಗಿ ಹಾಡಿರಿ ಅಂತ ಇದೆ ಮಕ್ಕಳೇ. ಇನ್ನು ಭಾಷೆಯ ಸೊಬಗಿನೊಳಗಿರುವಂತಹ ಅಂಶಗಳಿವು. ಇದುವರೆಗೂ ಐದನೆಯ ಪದ್ಯ ಹೇಮಂತ ಈ ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.